ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಹಿಮಾಲಯದ ತಪ್ಪಲಲ್ಲಿ ಇಬ್ಬರು ಸಾಧುಗಳು. ಈ ಸಾಧುಗಳು ಎಷ್ಟು ವಿರಕ್ತಿ ಹೊಂದಿದ್ದಾರೆ ಅಂತಂದ್ರೆ, ಪ್ರಪಂಚದ ಯಾವುದೇ ಆಗುಹೋಗುಗಳಿಗೂ ಗಮನ ಕೊಡದೆ ಹಿಮಾಲಯದ ತಪ್ಪಲಲ್ಲಿ ಅವ್ರ ಪಾಡಿಗೆ ಅವರು ತಪಸ್ಸು ಧ್ಯಾನ ಮಾಡ್ಕೊಂಡಿದ್ದಾರೆ. ಎಷ್ಟು ವಿರಕ್ತಿ ಅಂದ್ರೆ ಅವರು ಮೈ ಮೇಲೆ ಬಟ್ಟೆನೂ ಇಲ್ಲ, ದಿಗಂಬರರಾಗಿದ್ದಾರೆ. ಯಾರಾದ್ರೂ ಊಟ ಕೊಟ್ರೆ ಮಾತ್ರ ಊಟ ಮಾಡ್ತಾರೆ ಅಷ್ಟೇ. ಅವ್ರಿಗೆ ಅಂತ ಒಂದು ಮನೆನೂ ಇಲ್ಲ, ಯಾವುದೋ ಒಂದು ಗುಹೆ ಒಳಗಡೆ ಇದ್ದಾರೆ ಅಷ್ಟೇ. ಅವರ ಇಡೀ ಆಸ್ತಿ ಏನಪ್ಪಾ ಅಂತಂದ್ರೆ ಎರಡು ಮಡಕೆ ಚೂರುಗಳು. ಯಾತಕ್ಕೆ ಮಡಕೆ ಚೂರು ಅಂದ್ರೆ ಯಾರಾದ್ರೂ ಊಟ ಕೊಟ್ರೆ ಅದ್ರಲ್ಲಿ ಹಾಕೊಂಡು ತಿನ್ಬೇಕಲ್ಲ, ಎರಡು ಮಡಕೆ ಚೂರುಗಳು. ಇಷ್ಟೊಂದು ಎಲ್ಲವನ್ನೂ ತ್ಯಜಿಸಿ ಹೋಗಿರುವ ವಿರಕ್ತರು ಅವರು ಅಲ್ಲಿದ್ದಾರೆ. ಅರ್ಥ ಆಯ್ತಲ್ಲ? ತುಂಬಾ ಚೆನ್ನಾಗಿ ತಪಸ್ಸು ಧ್ಯಾನ ಮಾಡ್ಕೊಂಡಿದ್ದಾರೆ, ಯಾವುದಕ್ಕೂ ಅಟ್ಯಾಚ್ಮೆಂಟ್ ಇಲ್ಲ. ಜನಗಳು ಬಹಳ ಗೌರವ ಕೊಡ್ತಾ ಇರ್ತಾರೆ. ಒಂದ್ಸರಿ ಏನಾಗುತ್ತೆ, ಈ ಇಬ್ಬರು ಸಾಧುಗಳಿದ್ರಲ್ಲ, ಎರಡನೇ ಸಾಧುಗಳು ಈ ಮೊದಲನೇ ಸಾಧುಗಳಿರ್ತಾರಲ್ಲ, ಅವ್ರದ್ದು ಆ ಚಿಪ್ ಇರುತ್ತಲ್ಲ, ಅದೇ ಮಡಕೆ ಚೂರು, ಆ ಮಡಕೆ ಚೂರನ್ನ ತುಳಿತಾರೆ. ಆ ಮಡಕೆ ಚೂರು ಪೀಸ್ ಪೀಸ್ ಆಗಿ ಒಡೆದೋಗುತ್ತೆ. ಒಡೆದೋದ ತಕ್ಷಣನೇ ಮೊದಲನೇ ಅವರು ಎರಡನೇ ಅವ್ರಿಗೆ ಜೋರಾಗಿ ಕಪಾಳಕ್ಕೆ ಬಾರಿಸ್ತಾರೆ. ಇಬ್ರು ಜಗಳ ಮಾಡಕ್ಕೆ ಶುರು ಮಾಡ್ತಾರೆ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಇಷ್ಟೇ ಕತೆ. ಅಂದ್ರೆ ಎಲ್ಲವನ್ನೂ ಬಿಟ್ಟು ವಿರಕ್ತರಾಗಿ ಅಲ್ಲಿ ಬದುಕ್ತಾ ಇರೋರ್ಗೆ ಒಂದು ಮಡಿಕೆಯ ಚೂರಿನ ಮೇಲೆ ಎಷ್ಟು ಅಟ್ಯಾಚ್ಮೆಂಟ್ ನೋಡಿ ಅಲ್ವಾ? ಆಶ್ಚರ್ಯ ಅನ್ಸುತ್ತೆ. ಹಾಗೆ ನಮ್ ಜೀವನದಲ್ಲೂ ನಾವೇ ಅನ್ಸುತ್ತಲ್ಲ ಸ್ನೇಹಿತರೆ, ಸುಮಾರು ಜನ ಯಾವ್ದಕ್ಕೂ ಅಟ್ಯಾಚ್ ಆಗ್ಬಾರ್ದು ಅನ್ಕೊಂಡಿರ್ತೀವಿ, ಯಾವ್ದೋ ಸಣ್ಣ ವಿಷಯಕ್ಕೆ ಅಟ್ಯಾಚ್ ಆಗ್ಬಿಟ್ಟಿರ್ತೀವಿ. ಆ ಅಟ್ಯಾಚ್ಮೆಂಟ್ ಇಂದ ಇಡೀ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತೀವಲ್ಲ, ಬೇರೆಯವ್ರ ಜೊತೆ ಜಗಳ ಮಾಡ್ತೀವಿ, ಇದು ನಂದು ಅಂತ ಪೊಸಿಟಿವ್ ನೆಟ್ ಇಟ್ಕೊಂಡು. ಆದ್ರಿಂದ ನಮ್ ಜೀವನದಲ್ಲೂ ಸಾಧ್ಯ ಆದಷ್ಟು ತುಂಬಾ ಅಟ್ಯಾಚ್ ಆಗೋದು ಬೇಡ ಅನ್ಸುತ್ತೆ. ಅದಕ್ಕೇನೆ ಇಂಗ್ಲಿಷಲ್ಲಿ ಹೇಳ್ತಾರಲ್ಲ, attachment is misery, detachment is bliss, have detached attachment ಅಂತ ಅಲ್ವಾ? Thank you so much for listening. Thank you.